ವೀಕೆಂಡ್ ಬಂದ್ರೆ ಸಾಕು, ಬಿಗ್ ಬಾಸ್ ಪ್ರಿಯರಲ್ಲಿ ಸದಾ ಕುತೂಹಲ ಮನೆ ಮಾಡಿರುತ್ತೆ. ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗಡೆ ಬರ್ತಾರೆ ಅಂತ. ಕೊನೆಗೂ ವೀಕ್ಷಕರ ಕುತೂಹಲಕ್ಕೆ ತೆರೆ ಬಿದ್ದಿದೆ. ಇವತ್ತು ಬಿಗ್ ಬಾಸ್ ಮನೆಯಿಂದ Aishwarya ಸಿಂಧೋಗಿ ಅವರು ಹೊರಗೆ ಬಂದಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರ 13ನೇ ವಾರ Aishwarya ಸಿಂಧೋಗಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಹಾಗೆ ನೋಡಿದ್ರೆ ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರುವಂತಹ ಸ್ಪರ್ಧಿ Aishwarya ಸಿಂಧೋಗಿ ಅಲ್ಲ. Aishwarya ಸಿಂಧೋಗಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆ ತನಕ ಇರ್ತಾರೆ ಅಂತ ಅವರ ಅಭಿಮಾನಿಗಳು ಲೆಕ್ಕಾಚಾರ ಹಾಕೊಂಡಿದ್ರು. ಆದ್ರೆ ಬ್ಯಾಡ್ ಲಕ್, 13ನೇ ವಾರಕ್ಕೆ Aishwarya ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಬಹುತೇಕರು ಈ ವಾರ ಮೋಕ್ಷಿತಾ ಅಥವಾ ಗೌತಮಿ ಜಾಧವ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬಹುದು. ಚೈತ್ರ ಕುಂದಾಪುರ ಅವರನ್ನ ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಕೂಡ ಯಾಕೆ ಇರಿಸ್ಕೊಂಡಿದ್ದಾರೆ, ಅವರನ್ನ ಈಗಾಗಲೇ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಕಳಿಸ್ಬೇಕಾಗಿತ್ತು ಅನ್ನೋ ಮಾತು ವೀಕ್ಷಕರ ವಲಯದಿಂದ ಬಹುದಿನದಿಂದ ಕೇಳಿ ಬರ್ತಾನೆ ಇತ್ತು. ಹಾಗಾಗಿ ಈ Aishwarya ಸಿಂಧೋಗಿ ಅವರ ಬದಲಿಗೆ ಗೌತಮಿ ಜಾಧವ್ ಇರ್ಬೋದು, ಮೋಕ್ಷಿತಾ ಪೈ ಇರ್ಬೋದು ಅಥವಾ ಚೈತ್ರ ಕುಂದಾಪುರ, ಈ ಮೂವರಲ್ಲಿ ಒಬ್ಬರನ್ನ ಕಳಿಸಬಹುದಾಗಿತ್ತು ಅನ್ನೋದು ವೀಕ್ಷಕರ ಒಂದು ಅಭಿಪ್ರಾಯ. Aishwarya ಸಿಂಧೋಗಿ ಅವರು ಚೈತ್ರ ಕುಂದಾಪುರ ಅವರಿಗೆ ಕಂಪೇರ್ ಮಾಡಿದ್ರೆ, ಹಾಗೆ ಗೌತಮಿ ಜಾಧವ್ ಅವರು ಹಾಗೆ ಮೋಕ್ಷಿತಾ ಅವರಿಗೆ ಕಂಪೇರ್ ಮಾಡಿದ್ರೆ ಮನೆಯಲ್ಲಿ ಆಕ್ಟಿವ್ ಆಗಿದ್ರು, ಚೆನ್ನಾಗಿ ಆಟವನ್ನ ಆಡ್ತಾ ಇದ್ರು. ಆದ್ರೆ ಬ್ಯಾಡ್ ಲಕ್, ಅವರು ಹೊರಗಡೆ ಬರಬಾರ್ದಿತ್ತು ಅಂತ ವೀಕ್ಷಕರು ಹೇಳ್ತಾ ಇದ್ದಾರೆ. Aishwarya ಸಿಂಧೋಗಿ ಅವರ ಸ್ನೇಹಿತ ಶಿಶಿರ್ ಶಾಸ್ತ್ರಿ ಈ ಹಿಂದೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು. ಅವರ ಬೆನ್ನಲ್ಲೇ Aishwarya ಸಿಂಧೋಗಿ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು Aishwarya ಸಿಂಧೋಗಿ ಅವರು ಬಿಗ್ ಬಾಸ್ ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಾನು ಒಂದು ಬಾರಿ ಆದ್ರೂ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಆಸೆಯನ್ನ ಹೊಂದಿದ್ರು. ಆ ನಿಟ್ಟಿನಲ್ಲಿ ಸಾಕಷ್ಟು ಎಫರ್ಟ್ ಕೂಡ ಹಾಕ್ತಾ ಇದ್ರು. ಕೊನೆಗೂ ಅವರ ಆ ಆಸೆ ಈಡೇರದೆ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. Aishwarya ಸಿಂಧೋಗಿ ಅವರು ಇಷ್ಟು ಬೇಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರ್ತಾರೆ ಅಂತ ಯಾರು ಕೂಡ ಊಹೆಯನ್ನ ಮಾಡಿರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ರು. ಅವರು ಕೊನೆ ತನಕ ಇರಬೇಕು ಅಂತ ಅವರಿಗೆ ಶುಭವನ್ನ ಹಾರೈಸ್ತಾ ಇದ್ರು. Aishwarya ಸಿಂಧೋಗಿ ಅವರು ವೈಯಕ್ತಿಕ ಬದುಕಿನಲ್ಲಿ ಯಾವ ರೀತಿ ನೋವನ್ನ ತಿಂದಿದ್ದಾರೆ ಅನ್ನೋದು ಅವರ ಅಭಿಮಾನಿಗಳಿಗೆ ಗೊತ್ತೇ ಇದೆ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಾದ್ರೂ Aishwarya ಸಿಂಧೋಗಿ ಅವರಿಗೆ ಒಳ್ಳೇದಾಗ್ಲಿ, ಅವರ ತಾಯಿಯ ಕನಸು ಈಡೇರ್ಲಿ ಅಂತ ಎಲ್ಲರೂ ಕೂಡ ಆಸೆಯನ್ನ ಹೊಂದಿದ್ರು. ಆದ್ರೆ ಅವರು ಕೊನೆಗೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಭವ್ಯ ಗೌಡ ಅವರು ಮೋಸದ ಆಟದಿಂದ ಕ್ಯಾಪ್ಟನ್ ಆಗಿದ್ರು. ಮೋಸದ ಆಟವನ್ನ ಭವ್ಯ ಗೌಡ ಆಟ ಆಡದೇ ಇದ್ದಿದ್ರೆ Aishwarya ಸಿಂಧೋಗಿ ಅವರು ಇನ್ನೊಂದಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾ ಇದ್ರು. ಬಿಗ್ ಬಾಸ್ ಮನೆಯಲ್ಲಿ ಪ್ರಾಮಾಣಿಕರಿಗೆ ಅವಕಾಶ ಇಲ್ಲ. ಈ ಹಿಂದೆ ಪ್ರಾಮಾಣಿಕವಾಗಿ ಆಟ ಆಡಿದಂತಹ ಅನುಷಾ ರೈ ಇರ್ಬೋದು, ಧರ್ಮ ಇರ್ಬೋದು, ಶಿಶಿರ್ ಅವರು ಇರ್ಬೋದು, ಅವ್ರು ಯಾರೂ ಕೂಡ ಕೊನೆ ತನಕ ಉಳಿಯುವಂತಹ ಅವಕಾಶವನ್ನ ಕೊಡ್ಲಿಲ್ಲ. ಇದೀಗ Aishwarya ಸಿಂಧೋಗಿ ಅವರು ಕೂಡ ಹೀಗೆ ಅರ್ಧದಲ್ಲಿ ಹೋಗುವಂತಹ ಸ್ಪರ್ಧಿ ಅಲ್ಲ, ಅವರನ್ನ ಕೂಡ ಕಳುಹಿಸಿ ಕೊಡ್ಲಾಗಿದೆ. ಯಾರು ಪ್ರಾಮಾಣಿಕರಿದ್ದಾರೋ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಅವಕಾಶ ಇಲ್ಲ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಬರೀ ನಾಟಕ ಮಾಡಿಕೊಂಡು ಮೋಸ ಮಾಡಿ ಆಟ ಆಡೋರಿಗೆ ಬಿಗ್ ಬಾಸ್ ಮನೆಯಲ್ಲಿ ಅವಕಾಶವನ್ನ ಕೊಡ್ಲಾಗ್ತಾ ಇದೆ. ಭವ್ಯ ಗೌಡ ಯಾವ ರೀತಿ ಮೋಸವನ್ನ ಮಾಡಿದ್ರು ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಅವರ ಮೋಸದ ಆಟದಿಂದಲೇ ಅವರು ಕ್ಯಾಪ್ಟನ್ ಆದ್ರು.
ಆದ್ರೆ Aishwarya ಸಿಂಧೋಗಿ ಅವರು ಪ್ರಾಮಾಣಿಕವಾಗಿ ಆಟವನ್ನ ಆಡಿದ್ದಾರೆ. ಅಂಥವರು ಬಿಗ್ ಬಾಸ್ ಮನೆಯಲ್ಲಿ ಹೀಗೆ ಏಕಾಏಕಿ ಬಂದಿರೋದು ಬೇಸರದ ಸಂಗತಿ. ಇನ್ನು ಬಾಟಮ್ 2 ನಲ್ಲಿ Aishwarya ಸಿಂಧೋಗಿ ಹಾಗೆ ಮೋಕ್ಷಿತಾ ಪೈ ಅವರಿದ್ರು. ಕೊನೆಗೆ ಮೋಕ್ಷಿತಾ ಅವರಿಗೆ Aishwarya ಸಿಂಧೋಗಿ ಅವರಿಗಿಂತ ಹೆಚ್ಚಿನ ಮತಗಳು ಬಂದ ಕಾರಣ ಅವರು ಸೇವ್ ಆಗಿದ್ದಾರೆ. ಆದ್ರೆ ಕಡಿಮೆ ಮತಗಳನ್ನ ಗಳಿಸಿದಂತಹ Aishwarya ಸಿಂಧೋಗಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಆ ಮೂಲಕ 13 ವಾರಕ್ಕೆ ತಮ್ಮ ಬಿಗ್ ಬಾಸ್ ಜರ್ನಿಯನ್ನ Aishwarya ಸಿಂಧೋಗಿ ಕೊನೆಗೊಳಿಸಿದ್ದಾರೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.